ನಾನು ನಮ್ಮದು ಉಯಿಲಾಳು, ಮೈಸೂರು ತಾಲೂಕು, ಇಲವಾಲ ಹೋಬಳಿ. ಜಾತ್ರೆ ಬಂದಿದ್ದಣ್ಣ ಚುಂಚನಕಟ್ಟೆಗೆ. ವ್ಯಾಪಾರ ಆಯ್ತದೆ ಅಣ್ಣ, ಪರವಾಗಿಲ್ಲ ಅಣ್ಣ.
ಎಷ್ಟು ಜೊತೆ ಕಟ್ಟಿದ್ರಿ?
ಅಣ್ಣ?
ಎಷ್ಟು ಜೊತೆ ಕಟ್ಟಿದ್ರಿ?
ಅಣ್ಣ, ಎರಡೇ ಹಾಕೊಂಬಂದಿದ್ದೀವಿ ಅಣ್ಣ ನಮ್ಮ.
ಎರಡು ಜೊತೆ.
ಎರಡು ಜೊತೆ.
ಇವು ಅಲ್ಲಿ ಮಾಡಿದಾವ, ಅಲ್ಲಿ ಮಾಡಿಲ್ಲ?
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಅಲ್ಲಾಗಿಲ್ಲ.
ಇಲ್ಲ ಅಣ್ಣ.
ಇನ್ನು ಹಾಲಲ್ಲು.
ಹಾಲಲ್ಲ ಅಣ್ಣ.
ಏನು ರೇಟ್ ಹೇಳ್ತೀರಣ್ಣ?
ಅಣ್ಣ, 3.40 ಹೇಳ್ತಾನೆ ಅಣ್ಣ.
3.40 ಫಿಕ್ಸು?
ಅಣ್ಣ, ಇಲ್ಲ ಅಣ್ಣ, 3.40 ಹೇಳ್ತಾನೆ ಅಣ್ಣ. ಬಂದ್ರೆ 2.80, 3 ಅಣ್ಣ.
ಎಷ್ಟಕ್ಕೆ ಬಂದರೆ? ಇದೊಂದೇ ಜೊತೆ ಅಣ್ಣ ಇರೋದು, ಇನ್ನೂ ಇದಾವ?
ಇನ್ನೊಂದು ಜೊತೆ ಕರಾವ ಅಣ್ಣ.
ಇದಾವ. ನಿಮ್ಮದು ಮೊಬೈಲ್ ನಂಬರು?
Mobile number 88 67 09 68 86 ಅಣ್ಣ.
ನಿಮ್ಮದು ಆ ಊರಲ್ಲಿ ಯಾವ ಊರಂದ್ರಿ?
ಅಣ್ಣ, ಇಲ್ವಾಲ ಪಕ್ಕ ಉಯಿಲಾಳು ಅಣ್ಣ.
ಉಯ್ನಾಳು.
ಉಯಿಲಾಳು, ಉಯಿಲಾಳು.
ಉಯ್ಲಾಳು. ಅಲ್ಲಿ ಬಂದರೆ ಸಿಗ್ತವೆ?
ಅಲ್ಲಿ ಬಂದ್ರೆ ಸಿಗ್ತವೆ ಅಣ್ಣ.
ವ್ಯಾಪಾರ ಆಗ್ದಂಗಿದ್ರೆ.
ವ್ಯಾಪಾರ ಆಯ್ತು.
ವ್ಯಾಪಾರ ಆದರೆ ಏನು ಸಿಗಲ್ಲ.
ವ್ಯಾಪಾರ ಆದ್ರೆ ಇಲ್ಲ ಅಣ್ಣ, ವ್ಯಾಪಾರ ಆದ್ರೆ ಸಿಗ್ತವೆ.
ಇನ್ನು ಎಷ್ಟು ದಿನ ಇರ್ತೀರಾ ಜಾತ್ರೆಗೆ?
ಅಣ್ಣ, ಇವತ್ತೊಂದಿನ ನಾಳೆ ಒಂದಿನ ಇರ್ತೀವಿ ಅಣ್ಣ ನಾವು.
ಈ ಕರು
ಬುಧವಾರ ಗಂಟ ಇರ್ತೀವಿ ಒಟ್ಟಿನಲ್ಲಿ.
ಇವು ಹಳ್ಳೆವಾ ಅಲ್ಲೇ ಹಳ್ಳೆ ಇಲ್ಲ?
ಏನಣ್ಣ?
ಹಳ್ಳೆ ಹಳ್ಳೆವಾ ಹಳ್ಳೆ ಇಲ್ಲ?
ಏನು ಹಳ್ಳಿ ಅಂತಣ್ಣ?
ಕೆಳಗಡೆ ಹಳ್ಳೆ ಹಾಕಿಸ್ತಾರಲ್ಲ.
ಅಲ್ಲೂ ಅಲ್ಲೂ ಇದು ಅಲ್ಲೇ ಅಲ್ಲೇ. ಅಲ್ಲೇ ಹಾಕ್ಸಿವಿ ಅಣ್ಣ.
ಹಾಕ್ಸಿರಾ? ಎರಡು ಹಳ್ಳೆವೇ?
ಎರಡು ಅಲ್ಲೇ.